ಲೋಕಸಭೆ ಚುನಾವಣೆಗಾಗಿ congress ಮತ್ತೊಂದು ಪ್ಲಾನ್ ಇಲ್ಲಿ ಮಾಡ್ಕೊಳ್ತಾ ಇದೆ. ಏನ ಪ್ಲಾನು? congress ಪ್ಲಾನ್ ಏನು ಅಂದರೆ, ಎಲೆಕ್ಷನ್ ಗೆಲ್ಲುವಂಥ ಸೂತ್ರವನ್ನ ಕೈ ಕಲಿಗಳು ಈಗ ಹುಡುಕ್ತಾ ಇದ್ದಾರೆ ಅಂತ. ಎಲೆಕ್ಷನ್ ಗೆಲ್ಲೋದು ಹೇಗೆ, ಏನು ಪ್ಲಾನ್ ಮಾಡೋಣ ಅಂತ. ಗ್ಯಾರಂಟಿ ಯೋಜನೆಗಳನ್ನ ಲಾಭ ಮಾಡ್ಕೊಳ್ಬೇಕು ನಾವು. ಗ್ಯಾರಂಟಿ ಯೋಜನೆ ನಾವು ಜಾರಿ ಮಾಡಿದ್ದೀವಿ, ನುಡಿದಂತೆ ನಡೆದಿದ್ದೇವೆ, ಹೇಳದಂತೆ ನಾವು ಮಾಡಿದ್ದೇವೆ ಅಂತ ಬಂದಾಗ ಗ್ಯಾರಂಟಿ ಯೋಜನೆ ಜನ ಮರಿಬಾರ್ದಲ್ಲ. ಅದಕ್ಕೆ ಮನೆ ಮನೆಗೆ ಒಂದು ಕ್ಯಾಲೆಂಡರ್ ಕೊಟ್ಬಿಟ್ರೆ ಹೇಗೆ? ಹೇಗಿದ್ರೂ ಹೊಸ ವರ್ಷಾಚರಣೆ ಶುರುವಾಗ್ತಾ ಇದೆ. ಇದೇ ನೆಪದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಪ್ರಚಾರ ಸಿಗಬೇಕು. ಎಲ್ಲೆಲ್ಲೂ ಕಾಣಿಸ್ತಾ ಇರಬೇಕು, ಜನ ಮರೆತು ಬಿಡ್ತಾರೆ ಇಲ್ಲದೆ ಇದ್ರೆ. ಬೆಳಗ್ಗೆ ಎದ್ದ ತಕ್ಷಣ ಕಾಣಿಸ್ಬೇಕು. ಹಾಗೆ ಅಲ್ವೇ, ಯಾವುದೇ ರಾಜಕಾರಣಿ ಆದರೆ ಬಸ್ ಸ್ಟಾಪಲ್ಲೂ ಕಾಣಬೇಕು. ಅಲ್ಲಿ ತಂಗುದಾಣ ಇರ್ತಾವಲ್ವ ಬಸ್ ನಿಲ್ದಾಣಗಳಲ್ಲಿ, ಅದರ ಮೇಲೂ ಫೋಟೋ ಇರಬೇಕು. ಪೆಟ್ರೋಲ್ ಬಂಕಲ್ಲಿ ಹೋದರೂ ಒಂದು ಫೋಟೋ ಇರಬೇಕು, ಜೋರು ಜೋರಾಗಿ ಸ್ಮೈಲ್ ಮಾಡಿಕೊಂಡು. ರೈಲ್ವೆ ಸ್ಟೇಷನ್ಗೆ ಹೋದರೂ ಒಂದು ಫೋಟೋ ಇರಬೇಕು, ಅಥವಾ ಗಾಡಿ ಗಾಡಿಗಳ ಮೇಲೆ, ಬಸ್ಗಳ ಮೇಲೂ ಇರಬೇಕು, ದೊಡ್ಡ ದೊಡ್ಡ ಹೋರ್ಡಿಂಗ್ಸಲ್ಲಿ ಇರಬೇಕು, ಬೋರ್ಡಲ್ಲಿ ಇರಬೇಕು ಅಂತ ಬಂದಾಗ ಗ್ಯಾರಂಟಿ ಯೋಜನೆ ಈ ಥರ ಕೆಲವೊಂದು ಯೋಜನೆ ಮಾಡಿಕೊಂಡು ಎಲ್ಲ ಕಡೆ ಕೆಲವರು ಕಾಣಿಸ್ತಾ ಇದ್ದಾರೆ. ನಾವು ಗ್ಯಾರಂಟಿ ಯೋಜನೆ ಮಾಡಿದ್ದೀವಲ್ಲಪ್ಪ, ಮನೆ ಮನೆ ಕ್ಯಾಲೆಂಡರ್ ಕೊಟ್ಟರೆ ಕಳ್ಕೊಳ್ಳೋದೇನು ನಾವು? ಯೋಜನೆ ಮುಟ್ಟಿಸ್ಬೇಕು ಮನೆ ಮನೆಗೆ. ಮನೆ ಮನೆ ಮುಟ್ಟುವುದರ ಜೊತೆಗೆ ಮನ ಮನ ಕೂಡ ಮುಟ್ಟಬೇಕು. ನಾವು ಸಿದ್ಧತೆಯನ್ನು ಮಾಡಿಕೊಳ್ಳೋಣ ಅಂತ ಒಂದು ಪ್ಲಾನ್ ನಡೀತಾ ಇದೆ. ಇಲ್ಲಿ ಸುಲಭವಾಗಿ ಜನರ ಮನ ಗೆಲ್ಲುವಂಥ ತಂತ್ರವನ್ನು ಕೈಪಡೆ ರೂಪಿಸ್ತಾ ಇದ್ದಾರೆ. ಹೇಗೆ ಅಂದರೆ ಕ್ಯಾಲೆಂಡರ್ ಮಾಡೋ ವಿಚಾರ. ಇದರಲ್ಲಿ ಐದು ಯೋಜನೆಗಳು ಕೂಡ ಇರಬೇಕು. ಜನಕ್ಕೆ ಕ್ಯಾಲೆಂಡರ್ ಸಿಕ್ಕಂತೆನೂ ಆಯಿತು. ನಮ್ಮ ಯೋಜನೆಗಳು ಏನು ಮಾಡಿದ್ದೀವಿ, ನಾಳೆ ನೀವೇನ್ರಿ ಮಾಡಿದ್ರಿ ಅಂತ ಕೇಳಿದ್ರೆ, ಮನೇಲಿ ಕ್ಯಾಲೆಂಡರ್ ಇದೆಯಲ್ಲಪ್ಪ, ಅದ್ರಲ್ಲಿ ನೋಡ್ಕೊಳ್ಳಿ, ಇಷ್ಟು ಲೆಕ್ಕ ಇದೆ ನಮ್ಮದು, ಇಷ್ಟು ಹಣ ಇಷ್ಟು ಜನಕ್ಕೆ ಹೋಗ್ತಾ ಇದೆ, ಇದು ಇಷ್ಟು ಜನಗಳಿಗೆ ಆರು ತಿಂಗಳ ಮುಂಚೆ ಇದ್ಯಾವುದು ಸಿಗ್ತಾ ಇಲ್ಲ. ಇನ್ನೂರು ಯೂನಿಟ್ ವಿದ್ಯುತ್ ಸಿಗ್ತಿತ್ತಾ ನಿಮಗೆ? ಇಲ್ಲ. ನಿಮಗೆ ಬಸ್ಸಲ್ಲಿ ಫ್ರೀ ಓಡಾಡ್ತಾ ಇದ್ರೆ ಹೆಣ್ಣುಮಕ್ಕಳು? ಇಲ್ಲ. ಯಾರಿಗಾದರೂ ನಿಮಗೆ ಈಗ ನೆಕ್ಸ್ಟು ಯುವ ನಿಧಿ, ಈ ನಿಧಿ ಅಂತ ಬಂದಾಗ ಮೂರು ಸಾವಿರ ಸಾವಿರದ ಐನೂರು ರೂಪಾಯಿ ಡಿಗ್ರಿ ಅವ್ರಿಗೆ, ಡಿಪ್ಲೊಮೊ ಅವ್ರಿಗೆ. ಇದು ಮುಂಚೆ ಇತ್ತೇನ್ರಪ್ಪ? ಇಲ್ಲ. ಮತ್ತು ವಿದ್ಯುತ್ತು ಫ್ರೀ ಸಿಗ್ತಿದೆ ನಿಮಗೆ. ಈಗ ನಿಮಗೆ ಎರಡು ಸಾವಿರ ರೂಪಾಯಿ ಅಕೌಂಟಿಗೆ ಸಿಗ್ತಿದೆಯೇನ್ರಪ್ಪ ನಿಮಗೆ? ಮುಂಚೆ ಇತ್ತೇನ್ರಪ್ಪ? ಈಗ ಎರಡು ಸಾವಿರ ಬರ್ತಿದೆಯಲ್ವಾ, ಸ್ವಲ್ಪ ಲಾಭ ಆಗ್ತಿದೆ ಅಲ್ವೇನ್ರಪ್ಪ? ನೋಡ್ಕೊಳ್ರಪ್ಪ, ನಿಮ್ಮನೆ ಕ್ಯಾಲೆಂಡರ್ ಓಪನ್ ಮಾಡಿ ಇಷ್ಟು ಯೋಜನೆಗಳನ್ನು ನಾವು ನಿಮಗೆ ಕೊಟ್ಟಿದ್ದೀವಿ, ನೀವು ನಮ್ಮನ್ನು ಕೈ ಬಿಡಬೇಡಿ. ಈ ಥರ ನಾವು ನಾವು ಅರ್ಥ ಮಾಡಿಸೋದ್ರಲ್ಲಿ ತಪ್ಪೇನು ಅಂತ ಹೇಳಿ congress ಒಂದು ಕಡೆ ಒಂದು ಪ್ಲಾನನ್ನು ಮಾಡ್ಕೊಳ್ತಾ ಇದೆ. ನ್ಯೂ ಇಯರ್ ಹೇಗಿದ್ರು ಬರ್ತಾ ಇದೆ, ಇದೇ ಸಂದರ್ಭದಲ್ಲಿ ಕ್ಯಾಲೆಂಡರ್ ಕೊಡೋಣ ಅಂತ congress ಒಂದು ಪ್ಲಾನನ್ನು ಮಾಡ್ಕೊಂಡಿದೆ. ನೋಡಿ, ಗ್ಯಾರಂಟಿ ಯೋಜನೆ ಬಗ್ಗೆ ಮತ್ತಷ್ಟು ಪ್ರಚಾರ ಆಗಬೇಕು, ಇನ್ನೊಂದಷ್ಟು ಪ್ರಚಾರ ಆಗಬೇಕು. ಯಾಕೆಂದರೆ ಪಬ್ಲಿಕ್ ಮೆಮೊರಿ ಶಾರ್ಟ್ ಅಂತ ಹೇಳ್ತಾರೆ, ಜನಗಳ ನೆನಪಿನ ಶಕ್ತಿ ತುಂಬ ಕಮ್ಮಿ ಅಂತೆ. ನಿನ್ನೆ ಮಾಡಿದ ಇವತ್ತು ಮರ್ತು ಬಿಡ್ತಾರೆ, ಮೊನ್ನೆ ಮಾಡಿದ ಇವತ್ತು ಮರ್ತು ಬಿಡ್ತಾರೆ. ಅವಾಗೇನು ಮಾಡ್ಬೇಕು ನಾವು? ಮತ್ತೆ ಮತ್ತೆ ನೆನಪಿಸುವ ಕೆಲಸ ಆಗಬೇಕು. ರೈಲ್ವೆ ಸ್ಟೇಷನ್ ಇರುತ್ತೆ, ಪೆಟ್ರೋಲ್ ಬಂಕಲ್ಲಿ ಇರುತ್ತೆ, ಬಸ್ ಸ್ಟಾಪ್ಗಳಲ್ಲಿ ಇರುತ್ತೆ, ದೊಡ್ಡ ದೊಡ್ಡ ಬೋರ್ಡ್ಗಳಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ, ಜಾಹೀರಾತುಗಳಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ. ಅದರಲ್ಲಿ ನಾವು ಮನೆ ಮನೆಗೆ ಒಂದು ಕ್ಯಾಲೆಂಡರ್ ಮಾಡಿಕೊಟ್ಬಿಟ್ರೆ ಏನು ಪ್ರಾಬ್ಲಮ್ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಹೊಸ ವರ್ಷದ ನೆಪದಲ್ಲಿ ಮನೆ ಮನೆಗೂ ಗ್ಯಾರಂಟಿ ಸ್ಕೀಮ್ನ ಕ್ಯಾಲೆಂಡರನ್ನು ವಿತರಿಸಬೇಕು ಅಂತ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಹೊಸ ವರ್ಷ ಹೇಗಿದ್ರೂ ಬರ್ತಾ ಇದೆ, ಇದೇ ನೆಪದಲ್ಲಿ ಮಾಡೋಣ ಅಂತ ಗ್ಯಾರಂಟಿ ಯೋಜನೆಗಳ ಸಫಲತೆ ತಿಳಿಸೋದಕ್ಕೆ ಕೈಪಡೆ ಇದೀಗ ಒಂದು ಕಡೆ ಮುಂದಾಗ್ತಾ ಇದೆ. ನಾವು ಗ್ಯಾರಂಟಿ ಯೋಜನೆಯನ್ನು ಮಾಡಿ ಏನೆಲ್ಲ ಒಳ್ಳೆಯದಾಗಿದೆ ಅಂತ ಹೇಳಿ ಐದು ಗ್ಯಾರಂಟಿಗಳ ವಿನೂತನ ಎರಡು ಸಾವಿರದ ಇಪ್ಪತ್ನಾಲ್ಕರ ಕ್ಯಾಲೆಂಡರನ್ನು ಮುದ್ರಿಸಿ ಹಂಚಿಕೆ ಮಾಡುವಂಥ ಒಂದು ಪ್ಲಾನ್ ಇದು. ವಿಭಿನ್ನ ರೀತಿಯಲ್ಲಿ ಪ್ರಚಾರ ಮಾಡಬೇಕು ಅಂತ ಹೇಳಿ congress ಪಡೆ ಒಂದು ಕಡೆ ರೆಡಿ ಆಗ್ತಾ ಇದೆ. ಈಗಾಗಲೇ ಸಮಸ್ಯೆ ಸರಿಪಡಿಸುವ ದೃಷ್ಟಿಯಿಂದ ಸರ್ಕಾರದಿಂದ ಮೂರು ದಿನಗಳ ಕಾಲದ ಒಂದು ಕ್ಯಾಂಪ್ ಕೂಡ ನಡೆದಿದೆ. ಸೊ ಈ ಕಾರ್ಯಕ್ರಮದ ಮೂಲಕವಾಗಿ ಜನಗಳ ಗಮನ ಸೆಳೀಬೇಕು, ಜನಗಳು ಮರಿಬಾರದು ನಮ್ಮ ಯೋಜನೆಗಳನ್ನು ಅಂತ ಕೂಡ congress ಒಂದು ಕಡೆ ಪ್ಲಾನನ್ನು ಮಾಡ್ಕೊಳ್ತಾ ಇದೆ. ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಸ್ವಾಮಿ ಇದ್ದಾರೆ. ಸ್ವಾಮಿ, ಕ್ಯಾಲೆಂಡರ್ ಪ್ಲಾನ್ ಹೇಗೆ ಅಂತ ಸ್ವಾಮಿ, ಈ ಹೊಸ ಒಂದು ಕ್ಯಾಲೆಂಡರ್ನ ಹಾಕಿದ್ರೆ ಇದರಿಂದ ಏನೇ ಲೆಕ್ಕಾಚಾರ ಹಾಕೊಂಡಿದೆ congress ಅಂತ?
ರಮಾಕಾಂತ್, ಮುಂಬರುವ ಲೋಕಸಭಾ ಚುನಾವಣೆಗೆ ಈಗಾಗಲೇ congress ನಾಯಕರು ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಆ ಗ್ಯಾರಂಟಿ ಯೋಜನೆಗಳನ್ನ ಇಟ್ಕೊಂಡೇ ಲೋಕಸಭಾ ಚುನಾವಣೆಗೆ ಮುಂದೋಗೋದಕ್ಕೆ ಹೆಚ್ಚಿನ ಸೀಟ್ಗಳನ್ನ ಗೆಲ್ಲಬೇಕು ಎಂಬ ವಿಚಾರವನ್ನ ಇಟ್ಕೊಂಡು ಮತ್ತೊಂದು ಆ ಪ್ಲಾನ್ ಅಲ್ಲಿ ಇರುವಂತದ್ದು. ಅಂದ್ರೆ ಈಗಾಗ್ಲೇ ನಾಲ್ಕು ಯೋಜನೆಗಳನ್ನ ಜಾರಿಗೊಳಿಸಿದ್ರು. ಈಗ ಮತ್ತೊಂದು ಯೋಜನೆ ಆದಂತ ಯುವ ನಿಧಿ ಯೋಜನೆಗಳನ್ನು ಯೋಜನೆಯನ್ನು ಕೂಡ ಜಾರಿ ಮಾಡಿರುವಂತದ್ದು. ಒಟ್ಟಾರೆಯಾಗಿ ಆ ಚುನಾವಣೆ ಪೂರ್ವದಲ್ಲಿ ಹೇಳಿದಂತಹ ಐದು ಯೋಜನೆಗಳನ್ನ ಯಶಸ್ವಿಯಾಗಿ ಗ್ಯಾರಂಟಿ ಯೋಜನೆಗಳನ್ನ ತಂದಿರೋದು. ಅಂದ್ರೆ ಒಂದು ಶಕ್ತಿ ಯೋಜನೆ, ಆ ಮತ್ತೆ ಅನ್ನಭಾಗ್ಯ ಹಾಗೂ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಸೇರಿದಂತೆ ಯುವ ನಿಧಿ ಯೋಜನೆಗಳನ್ನ ಯಶಸ್ವಿಯಾಗಿ ಜಾರಿಗೆ ತಂದರೆ, ಈಗ ಅದರ ಒಂದು ಪ್ರಯೋಜನಗಳನ್ನ ಯಾರ್ಯಾರು ಪಡಿತಾ ಇದ್ದಾರೆ, ಎಷ್ಟು ಜನ ಪಡಿತಾ ಇದ್ದಾರೆ ಹಾಗೂ ಅದನ್ನ ಮನೆ ಮನೆಗೆ ತಲುಪಿಸೋದಕ್ಕೆ congress ನಾಯಕರು ಮುಂದಾಗಿರುವಂತದ್ದು. ಈಗಾಗಲೇ ಹಲವು ಶಾಸಕರು, ಮಾಜಿ ಶಾಸಕರು, ಮುಖಂಡರು, ನಾಯಕರ ಮೂಲಕ ಮನೆ ಮನೆಗೆ ಗ್ಯಾರಂಟಿ ಯೋಜನೆಗಳ ಒಂದು ವಿಚಾರವನ್ನ ತಲುಪಿಸಬೇಕು, ಯಾರಿಗೆಲ್ಲ ಅನುಕೂಲ ಆಗ್ತಾ ಇದೆ ಎಂಬ ವಿಚಾರಗಳನ್ನು ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಟ್ಟು ಅವರ ಮನ ಮನ ಹಾಗೂ ಮತ ಎರಡನ್ನೂ ಸೆಳೆಯಬೇಕು ಅನ್ನೋದು ಟಾಸ್ಕ್ ಕೊಟ್ಟ ಕೊಡಲಾಗಿದೆ.
Okay
ಈಗ ಈ ವಿಶೇಷವಾಗಿ ಕ್ಯಾಲೆಂಡರ್ ನ ಮನೆ ಮನೆಗೂ ತಲುಪಿಸೋದ್ರ ಮೂಲಕ ಅದರ ಸಂಪೂರ್ಣವಾದಂತ ಒಂದು ಮಾಹಿತಿಗಳನ್ನ, ಅಂದ್ರೆ ಈ ಯೋಜನೆಗಳ ಸಂಪೂರ್ಣವಾದಂತ ಒಂದು ಮಾಹಿತಿಯನ್ನ ಮನೆ ಮನೆಗೂ ತಲುಪಿಸ್ಬೇಕು.
okay
ಅಂದ್ರೆ ಹೊಸ ವರ್ಷದ ಒಂದು ಕ್ಯಾಲೆಂಡರ್ಗೆ, ಹೊಸ ವರ್ಷಕ್ಕೆ ಒಂದು ಕ್ಯಾಲೆಂಡರ್ ನೀಡುವ ಮೂಲಕ ಅದರಲ್ಲಿ ಸಂಪೂರ್ಣವಾದ ಒಂದು ವಿಚಾರಗಳನ್ನ, ಆ ವಿಷಯಗಳನ್ನ ಹಾಗೂ ಯೋಜನೆಗಳನ್ನ ಜನರಿಗೆ ಮುಟ್ಟಿಸ್ಬೇಕು ಎಂಬ ವಿಚಾರ ವಿಚಾರವನ್ನ ಇಟ್ಕೊಂಡು congress ನಾಯಕರು ಮುಂದಾಗಿರುವಂತದ್ದು.
okay
ರಮಾಕಾಂತ್.
okay thank you Swami.